ಎಲ್ಲರಿಗೂ ನಮಸ್ಕಾರ. ಇವತ್ತ ಒಂದು ವಿಷಯ ಬದ್ದಲ್ಲ ನಾನು ನಿಮ್ಗೆ ಹೇಳಬೇಕಾಗಿತ್ತು. ಹಿಂಗಾಗಿ ಅಂತ ಆ ವಿಷಯ ಹೇಳ್ತೀನಿ ನನಗೆ. ಕಬ್ಬ ಮರಿ ಒಡ್ಸೋದು ಇದು ಏನಿದ್ರು ನಿಮ್ಗೆ ಅರವತ್ತೈದು ದಿವಸದ ಒಳಗಾಗಿನ ಇವೆಲ್ಲ ಆಗ್ಬೇಕು. ಅರವತ್ತೈದು ದಿವಸ ಅಂದ್ರೆ ನಿಮ್ಗೆ ಹದಿನೈದು ದಿನ ಮತ್ತೆ ಕೊಡ್ಲಾಕ್ ಬೇಕು. ಹೆಚ್ಚು ಕಡಿಮೆ ಐವತ್ತು ಐವತ್ತೈದು ದಿವಸನಾಗ ಆಗ್ಲಾಕ್ ಬೇಕಿದು. ಅರವತ್ತೈದು ದಿವ್ಸಕ್ಕೆ ನಿಮ್ಗೆ ಬರ್ಲಾಕ್ ಬೇಕು ಎಲ್ಲ ತರ. ಹಿಂಗಾಗಿ ಏನೈತಿಲ್ಲ, ನಿಮ್ಗ ಮರಿ ಓಡಿಸ್ಬೇಕಾದ್ರೆ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಎಲ್ಲ ಅನ್ನುವಂಥದ್ದು ನಾನು ನಿಮ್ಗೆ ಅದ್ರ ಬದಲ ನಾನು ನಿಮ್ಗೆ ಅದ್ರ ಮಾಹಿತಿ ಕೊಡ್ತೇನೆ.
ಮಗ್ಗಲ್ಕ್ ಮರಿದಿರ್ತಾವ ನೋಡ್ಕೊ.
ಈ ಪ್ರಕಾರ ಏನೈತಿರಲ್ಲ, ನಾವು ಮದರ್ ಶೂಟ ಈ ಟೈಪ ನಾವು ಮುರಿಯಾಕತ್ತೀವಿ ಅದನ್ನು. ಇದನ್ನ ಯಾಕೆ ನಾವು ಐವತ್ತನೇ ದಿವ್ಸಕ್ಕೆ ಮುರಿಯಾಕತ್ತೀವಿ ಅಂದ್ರೆ, ಇನ್ನೂ ನಾವು ಏನೈತಿ ಅರವತ್ತೈದರಿಂದ ಎಪ್ಪತ್ತು ದಿವ್ಸ ತನಕ ನಾವು ಮರಿ ಸಂಖ್ಯೆ ಹಿಡಿಯುವಂಥದ್ದು ನಮ್ಮಲ್ಲಿ ನಾವು ನಾವು ಅದನ್ನ ಹಿಡಿತಿರ್ತೀವಿ. ಅಲ್ಲಿ ತನಕ ನಮ್ಗೆ ಹೆಂಗೆ ಬೇಕಾಗಿರ್ತೈತಿ ಅಂದ್ರೆ ರೀ, ಹತ್ತು ಫೂಟ್ನ್ಯಾಗ ನಮ್ಮ ನಾಲ್ಕು ಫೂಟ ಸಾಲಿದ್ದವ್ರಿ ಅಂತಿ ಹತ್ತು ಫೂಟ್ನ್ಯಾಗ ಏನೈತಿರಲ್ಲ ನಿಮ್ಗೆ ನಲ್ವತ್ತು ಪ್ಲಸ್ ಹದಿನೈದು ಅಂದ್ರೆ ಐವತ್ತೈದು ಕಬ್ಬು ಬೇಕಾಗಿರ್ತಾವೆ ನಿಮ್ಗೆ. ಲಾಸ್ಟ್ ಎಂಟನೇ ತಿಂಗಳಿಗೆ ಹೋಗಿ ನಿಮ್ಗೆ ಏನೈತಿರಲ್ಲ, ನಿಮ್ಗೆ ಅವು ನಲ್ವತ್ತು ಕಬ್ಬು ಉಳಿ ಉಳಿತಿರ್ತಾವೆ. ಹಿಂಗಾಗಿ ಅಲ್ಲಿ ತನಕ ಕೆಲವೊಂದು ಕೆಲವೊಂದು ತಿಂದು ತಿಂದು ಸಾಯ್ತಿರ್ತಾವೆ. ಹಿಂಗಾಗಿ ಎಕ್ಸ್ಟ್ರಾ ಪ್ಲೇಯರ್ ಅಂತಂದು ಅವ್ನ ಇಟ್ಕೊಂಡಿರ್ತೀವಿ. ಅಷ್ಟು ಉಳಿಯಾಕ ಬೇಕು ಅವು. ಕಮ್ಮಿ ನೀವು ಇಟ್ಕೊಂಡ್ರೆ ತಿಳ್ಕೊರಿ, ನೀವು ಅಲ್ಲಿ ಏನು ನಿಮ್ಗೆ ಇಳುವರಿ ಸಿಗಂಗಿಲ್ಲ. ಸುಳ್ಳ ನೀವು ದಾಂಡಿಗೆ ನಿಂದ್ರದು ಕಬ್ಬು ಭಾಳ ದೊಡ್ಡದೈತಿ, ಎತ್ತರ ಆಗೈತಿ, ಈ ಸರಿ ಅಷ್ಟು ಬೀಳ್ಬೋದು ಇಷ್ಟು ಬೀಳ್ಬೋದು ಅಂತೈತಿ, ಒಟ್ಟೆ ಬೀಳಂಗಿಲ್ಲ ರೀ. ಗಣಕಿ ನೋಡ್ತೀರಿ, ದೂರ ದೂರ ಇರ್ತಾವು. ಏ ನಾಲ್ಕು ಕಿಲೋ ಆಗೈತಿ, ಮೂರು ಕಿಲೋ ಆಗೈತಿ, ನಂದು ಎಷ್ಟು ಬೀಳ್ಬೋದು ಅಂತೈತಿ ರೀ. ಹಂಗಿರಂಗಿಲ್ಲ ರೀ ಅದು. ಸಾಲಿನಾಗ ಮೊದ್ಲು ಕರೆಕ್ಟ್ ಇರ್ಬೇಕು, ನಿಮ್ಮ ತೂಕ ಇರ್ಬೇಕು. ಅಲ್ಲಿ ಏನೈತಿರಲ್ಲ ನೀವು ಹೇಳ್ದಂಗೆ ಇಳುವರಿ ಸಿಗ್ತಿರ್ತೈತಿ. ನಾವು ಈಗ ಯಾಕೆ ಕಟ್ ಮಾಡಕತ್ತೀವಿ ಅಂದ್ರೆ ರೀ, ಇದು ಏನೈತಿಲ್ಲ, ಈಗ ನಾವು ನಲವತ್ತ ಐದನೇ ದಿವ್ಸಕ್ಕೆ ನೈಟ್ರೋಜನ್ ಕೊಟ್ಟಿವು. ನ ನಲವತ್ತೈದನೇ ದಿವ್ಸಕ್ಕೆ ಅದು ತಗೊಂಡ ಮ್ಯಾಲೆ ಸ್ಪೀಡ್ಲೆ ತಗೋತಿರ್ತೈತಿ. ಅಲ್ಲೇ ಸ್ಪ್ರೇ ಕೊಡ್ತೀವಿ ನಾವು. ಎಲ್ಲಿ ನಲ್ವತ್ತು ಐವತ್ತು ದಿವ್ಸಕ್ಕೆ ಐವತ್ತು ದಿವ್ಸಕ್ಕೆ ಸ್ಪ್ರೇ ಕೊಟ್ಟಿಂದ ಏನೈತಿ, ಅದು ಇದು ಟೊಮೆಟೊದಾಗ ಮ್ಯಾಲೆ ಕಡ ಹೋಗ್ತೈತಿ, ನೈಟ್ರೋಜನ್ ಆಲ್ರೆಡಿ ಮ್ಯಾಲೆ ಕೂತಿರ್ತೈತಿ, ಎರಡಕ್ಕೂ ಮ್ಯಾಚ್ ಆಗ್ತೈತಿ ರೀ. ಹಿಂಗಾಗಿ ಏನೈತಿ ರೀ, ಗ್ರೋತ ಹೆಚ್ಚಾಗ್ತಿರ್ತೈತಿ. ಗ್ರೋತ್ ಹೆಚ್ಚಾಗೋ ಟೈಮ್ದಾಗ ಪಟ್ನ ನಾವು ನಾವು ಕಟ್ ಮಾಡಿಬಿಡೋದು. ಎಲ್ಲಿ ನಾವು ಐವತ್ತು ಐವತ್ತೆರಡು ದಿವ್ಸಕ್ಕೆ ನಾವು ಕಟ್ ಮಾಡಿವಿ. ಅದನ್ನು ಕಟ್ ಮಾಡಿದಿಲ್ಲ ಏನಾಗ್ತೈತಿ ರೀ, ಆಟೋಮೆಟಿಕ್ ಅದೇ ಪೋಷಕಾಂಶಗಳು ಏನು ಹಿಡ್ಕೊಂಡ್ರೆ ಅದೇ ನಾವು ಏನು ಎಲೆ ಒಳಗೇನು ಟೊಮೆಟೊ ಏನು ಇದು ಮಾಡಿರ್ತೀವಿ, ಹೊಡೆದಿರ್ತೀವಲ್ಲ ಸ್ಪ್ರೇ, ಅದೆಲ್ಲ ಕೆಳಗೆ ಇಳ್ದಿರ್ತೈತಿ. ಕಟ್ ಮಾಡಿದಿಲ್ಲ ನೋಡಿ ಏನೈತಿ, ಆ ಕೆಳಗಿನ ಮರಿಗಳಿಗೆ ಆಟೋಮೆಟಿಕ್ ಹೋಗಿಬಿಡ್ತೈತಿ. ಈ ಟೈಪ್ ನಾವು ಕಟಿಂಗ್ ಮಾಡತ್ತೀವಿ ರೀ. ಈಗ ಆಲ್ರೆಡಿ ನೀವು ನೋಡ್ಬೋದು, ಏಳು ಎಂಟು ಈ ಟೈಪ್ ಅಂತ ಸ್ಟಾರ್ಟ್ ಆಗೈತಿ ನಮ್ದು. ಈಗ ತಂಡಿ ಹೊಡಿಯ ಶುರು ಮಾಡೈತಿ ಈಗ. ಯಾವಾಗಲೂ ನೋಡ್ರಿ, ಇದನ್ನು ಒಟ್ಟ ಇದೇನು ನಾವು ಮಾಡಾಕತ್ತಿದ್ಲ ಇದನ್ನ ಒಟ್ಟ ಮರ್ಯಾಕೆ ಹೋಗ್ಬಾರ್ದು. ಹೆಂಗೆ ಮುರಿದು ಹಳಾಳೆ ಆಗ್ತೈತಿ, ಹ್ಯಾಂಗೆ ಅದಕ್ಕೆ ಒಟ್ಟ ಅನ್ನಂಗಿಲ್ಲ. ಯಾವಾಗಲೂ ನೋಡ್ರಿ, ಹುಡುಗರ್ನ ಹೆಂಗೆ ಸಾಲಿ ಇದು ಮಾಡೋತ್ನಾಗ ಹೆಂಗೆ ಸಾಲ್ಯಾಗ ಹಚ್ಚಿ ಇದು ಮಾಡ್ತಿರ್ತಾರಲ್ಲ, ಹಂಗೆ ಈ ಒಂಥರ ಬಸ್ನ್ಯಾಗ ಸೀಟ್ ಬರ್ತಕ ಅಟ್ಟು ಸೀಟ್ ಬರ್ತಕ ಯಾಕೆ ನಿಂತಿರ್ತಾರೆ ಅವರು? ಯಾಕಂತ ಕೇಳಿ ಅವರು ಲುಕ್ಸಾನ್ ಆಕತೈತಿ ನಿಂತಿರ್ತಾರೆ. ಸಾಲಿ ಒಳಗೂ ನೋಡ್ರಿ ನೀವು, ಅವರು ಎಷ್ಟು ಬೇಕಲ್ಲ ಅಷ್ಟೇಂತಿ ಹುಡುಗರು ಆದಿಂದ ನಮ್ಗೆ ಅವ್ರು ಕಲ್ಸಕ್ಕೆ ಅನುಕೂಲ ಆಕತೈತಿ. ಅಲ್ಲಿ ಅಲ್ಲಿ ಎಲ್ಲ ಪ್ರೈವೇಟ್ ಇದ್ದವರು ಗೋಳಿ ಮಾಡ್ಕೊತಿರ್ತಾರೆ. ಹಿಂಗಾಗಿ ಏನೈತಿರಲ್ಲ, ನಾವು ಇದು ಭಾಳ ಮುಖ್ಯ ಆಗ್ತೈತಿ ನನಗೆ ಈ ಟೈಪ್ ಮಾಡೋದು. ಇನ್ನೊಂದು ವಿಚಾರ ಮಾಡ್ಬೇಕು ಎಲ್ಲರೂ, ಮರಿ ಒಡಿ ಟೈಮ್ದಾಗ ಸಿಕ್ ಸಿಕ್ಕಂಗ ನೀರ್ ಇರಬಾರ್ದು, ಮಣ್ಣು ಸಾಕಷ್ಟು ಲೂಸ್ ಇರ್ಬೇಕು. ಆ ರೀತಿ ಇದ್ದಾಗ ನಮ್ಗೆ ಮರಿ ಹೆಂಗ್ ಬೇಕ್ ಹಂಗ ಬರ್ತೈತಿ. ಬರೀ ನೀವು ಮರಿ ಬಡ್ಯಾಗ ಕಿಚ್ಚಿ ಪಿಚ್ಚಿ ನೀರ್ ಮಾಡೋದು, ತಳಗ್ ಮರಿ ಮ್ಯಾಲ ನೀವು ಮದರ್ ಶೂಟ್ ಕೊಯ್ದು ಆ ಟೈಪ್ ಮಾಡ್ರೆ ಅದು ಆಗಂಗಿಲ್ಲ. ಬಡ್ಯಾಗ ಸಾಕಷ್ಟು ಲೂಸ್ ಇರ್ಬೇಕು. ಅದಕ್ಕೆ ಹೆಂಗೈತಿ ಅಂದ್ರ, ಈಗ ಒಂದು ಬೆಳೆ ಐತಿ ಅಂದ್ರ ಅದನ್ನ ಮಕ್ಕಳ ಇದನ್ ಮಾಡ್ಬೇಕಂದ್ರ ಅದ್ರದ್ದು ಅದಕ್ಕೊಂದು ಶೇಪ್ ಜಾಗ ಬೇಕು. ಅದನ್ನ ನೋಡ್ತಿರ್ತಾವ. ಯಾವ್ದ ಮಾನವ ಆಗ್ಲಿ ಯಾವ್ದಾಗಲಿ ಅದ್ರದ್ದು ಒಂದ್ ಶೇಪ್ ನೋಡ್ತಿರ್ತಾವ. ಅವು ನೀವು ಇಕ್ಕಟ್ನ್ಯಾಗ ಸಿಗಿಸಿ ಅಥವಾ ನೀವು ಕೆಟ್ಟ ನೀರ್ ಕೊಡಲ್ದ ಮಾಡ್ತಿರ್ತಿರ್ಲ, ಅಲ್ಲಿ ಮರಿ ಮರಿ ಬರಂಗಿಲ್ಲ. ಕೆಟ್ಟ ಮಳಿ ಹತ್ಕಿ ಹತ್ಕೊಂಡಲ್ಲಿ ಕಿಚ್ಚಿ ಪಿಚ್ಚಿ ಆಗ್ತಿರ್ತೈತಿ, ಅಲ್ಲಿ ಅಲ್ಲಿ ಬರ್ತಿರಂಗಿಲ್ಲ. ಈ ದಿವಸದಿಂದ ಏನೈತಿಲ್ಲ ಎಲ್ಲರಿಗೂ ಹೇಳೋದಂದ್ರೆ ಸಾವಯವ ಪದಾರ್ಥ ಜಾಸ್ತಿ ಹಾಕೋರಿ ಅನ್ನೋದ್ರಿ. ಅದೇನೈತಿ ಅಂದ್ರೆ ಬ್ಯಾಲೆನ್ಸ್ ಮಾಡ್ತೈತಿ ಅದ. ನಿಮ್ಗೆ ಏನೈತಿ, ಮಳೆ ಆಗಲಿ ಬಿಸಿಲು ಬೀಳಿ, ಬಿಸಿಲು ಆದಾಗ ನೀರ್ ಹಿಡ್ಕೊಂತೈತಿ, ಮಳೆ ಆದ್ರೆ ಐತಿ ನೀರ ತಳಗ ಬಸದ್ ಹೋಗ್ತಿರ್ತೈತಿ. ಈ ಟೈಪ್ ಅದು ಅಷ್ಟು ಕೆಲಸ ಮಾಡ್ತಿರ್ತೈತಿ. ಹಿಂಗಾಗಿ ಏನೈತಿಲ್ಲ, ಯಾರು ಸಾವಯವ ಪದಾರ್ಥ ಜಾಸ್ತಿ ಹಾಕೋತಿರ್ಲೆ ಅವರಲ್ಲಿ ಐತಿ ಕಣ್ಮುಚ್ಚಿ ಮರಿ ಹೊಡಿತಿರ್ತಾವು. ಇದೇನೈತಿರ್ಲಿ, ಅದು ಮದರ್ ಶೂಟ್ ಎಲ್ಲ ತೆಗೆದ ಮೇಲೆ ನೋಡ್ರಿ, ಅದು ಈ ಟೈಪ್ ಆತು ನೋಡ್ರಿ. ಅದು ಎಲ್ಲ ಕಟ್ ಮಾಡಿದ್ವಿ ನೋಡ್ರಿ, ಈ ಟೈಪ್ ಈ ಟೈಪ್ ಕೂದಿದ್ವಿ ನೋಡ್ರಿ. ಸಣ್ಣದಿದ್ದಾಗನ ಏನು ಮಾಡೋದು ಮಾಡೋದು ಈಗ ಜರ ಇರ್ತೈತಿ. ಈಗ ಕಟ್ ಮಾಡಿ ಏನು ಹಳಾಳಿ ಮಾಡ್ಕೊ ಮಾಡ್ಕೊಂಗಿಲ್ಲ ಅದನ್ನು ಆರಾಮ್ ಸರಿ ಕಟ್ ಮಾಡಿರಿ. ಅದಕ್ಕೆ ನಾವು ಏನು ಮಾಡಿರಿ, ಒಂದು ತಿಂಗ್ಳು ಹೆಚ್ಚಿಗೆ ತೊಗೋತ ಬರ್ರಿ ನೀವು.
ಕಟ್ ಮಾಡಿದ್ದು ಅದು ಏಳು ಸಮಾಂತದಿಂದ ನೀವು ಒಂದು ತಿಂಗಳು ಹೆಚ್ಚಿಗೆ ತೊಗೋತ ಬರ್ರಿ. ಈ ಸಂಖ್ಯಾಶಾಸ್ತ್ರ ಪ್ರಕಾರ ನಿಮ್ಗೆ ಗೊತ್ತಿಲ್ಲೋ, ನಿಮ್ಮ ಎಲ್ಲ ಕರೆಕ್ಟ್ ಆದಿಂದ, ನಿಮ್ಮ ಸಂಖ್ಯೆ ಕರೆಕ್ಟ್ ಆದಿಂದ ನೀವು ಆರಾಮ್ ಸರಿ ಬೆಳೆಸ್ಕೋತ ಹೋಗ್ಬೋದು. ಒಂದು ಲೆವೆಲ್ ಕಾಣಿಸ್ಬೇಕು ಎಲ್ಲ ಕರೆಕ್ಟ್ ಆದಿಂದ. ನಿಮ್ಗೆ ಏಳು ಎಂಟು ಏಳು ಎಂಟು ಹೊಡಿತಿಲ್ಲ, ಹ್ಞೂ ಅನ್ನಂಗೆ ಆಯ್ತಿಲ್ಲ, ನೀವು ದಾರ ಹಿಡ್ದದ ಟೇಪ್ ತೊಗೊಂಡು ನೀವು ಮಾಪ್ ಮಾಡೋದು ಅದಾವೋ ನಿಲ್ಲು ಅದು ಐತೆ ಅಂದಿಲ್ಲ ಐತೆ ಅಂದಿಂದ ನೀವು ಏನತ್ತಿಲ್ಲ, ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಆರಾಮ್ ಬೆಳೆಸೋತ ಹೋಗ್ಬೋದು. ಅಲ್ಲಿ ನಿಮ್ಗೆ ಮುಗೀತು ರೀ. ಅಂದ್ರೆ ಜಟ್ ಕಡಿದ ಅಂದ್ರೆ ಮೇನ್ ಎಲ್ಲಿ ಇರ್ತೈತಿ ಅಂದ್ರೆ ರೀ, ಕಬ್ಬ ನಾಟಿ ಮಾಡಿದ ಹಿಡ್ಕೊಂತ ಅರವತ್ತೈದು ದಿವ್ಸ ತನಕ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮುಂದಿಂದ ಏನು ಅಷ್ಟೇನು ಅವಶ್ಯಕತೆ ಇರಂಗಿಲ್ಲ. ಸುಮ್ಮ ಗೊಬ್ಬರ ಹಾಕೋದು ಬೆಳೆಸೋದು ಈ ಟೈಪ್ ಇರ್ತೈತಿ. ಈಗ ಭಾಳ ಇಂಪಾರ್ಟೆಂಟ್ ಇರ್ತೈತಿ, ಇದನ್ನ ಒಟ್ಟು ಮರ್ಯಾಕೆ ಹೋಗ್ಬಾರ್ದು. ಈ ಟೈಪ್ ನೀವು ಏನಂತಿರ್ಲೆ ಮೊದಲು ಮಾಡ್ಕೋರಿ. ಮಾಡ್ಕೊಂಡು ಕಿಸಿನ ಏನೈತಿ ನೀವು ಆರಾಮ್ ಸರಿ ನೀವು ನಿಮಗೆ ಇಳುವರಿ ರೀಚ್ ಮಾಡ್ಕೊಳಕ್ಕೆ ಏನೈತಿ ಅನುಕೂಲ ಆಗ್ತೈತಿ. ಈ ಟೈಪ್ ಮಾಡಿರಿ. ಈಗೇನು ನಾವು ಮಾಡಿದ್ವಿರ್ಲೆ ಇದೇ ಟೈಪ್ ಮಾಡ್ಕೊಳಕ್ ಬೇಕು. ನೀವು ಮಾಡ್ಕೊಳಿಕ ಮಾತ್ರ ಒಟ್ಟ ಇಳುವರಿ ಸಿಗಂಗಿಲ್ಲ. ಇಳುವರಿ ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಈ ಟೈಪ್ ಮಾಡ್ರೆ ನಿಮ್ಗೆ ನೀವು ಅಂದ್ಕೊಂಡಂಗೆ ಇಳುವರಿ ಸಿಗ್ತೈತಿ. ಟೈಪ್ ಮಾಡ್ರಿ. ಮತ್ತು ಮತ್ತು ಮುಂದಿನ ವಿಷಯ ಮತ್ತೆ ತಗೊಂಡ್ ಮತ್ತೆ ಬರ್ತಾನ ಅಲ್ಲಿ ತಗ ಅಂತಲ್ಲೇ.